ನಮಸ್ಕಾರ ಭಕ್ತಾದಿಗಳಿಗೆ. ಎಷ್ಟೋ ಜನ ಭಕ್ತಾದಿಗಳು ಕೇಳ್ತಿರ್ತಾರೆ, ಮಕರ ರಾಶಿ ಗುರುಗಳೇ ಎರಡು ಸಾವಿರದ ಇಪ್ಪತ್ತೈದು ಇತ್ತು, ಹತ್ತಿರದಲ್ಲಿ ಬಂತು, ಎರಡು ಸಾವಿರ ಇಪ್ಪತ್ತಾರು ಒಂದನೆಯಲ್ಲಿಂದ ಎರಡು ಸಾವಿರ ಇಪ್ಪತ್ತಾರು ನಮಗೆ ಯೋಗ ಆಗಿದೆ, ಯಾವರದಲ್ಲಿ ಆಗಿದೆ, ಬಿಸ್ನೆಸ್ದಲ್ಲಿ ಆಗಿದೆ, ಹಣಕಾಸಿನಲ್ಲಿ ಆಗಿದೆ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಹೆಂಗಿದೆ ಗುರುಗಳೇ? ಎಷ್ಟೋ ಜನ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳ್ ಒಂದೊಂದು ಭಾಷೆಗಳಲ್ಲಿ ಒಬ್ಬೊಬ್ಬರು ಕೇಳ್ತಾ ಇರ್ತಾರೆ. ಯಾಕಂದ್ರೆ ಸಮಸ್ಯೆ ಯಾರಿಗಿಲ್ಲ ಅಂತ ಹೇಳ್ತಾರೆ, ಪ್ರತಿಯೊಬ್ಬರಿಗೆ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಮಕರ ರಾಶಿಯವರು ನೀವು ಶನಿ ಅಧಿಪತಿ, ಶನಿ ಅಂದ್ರೆ ಕೆಬ್ಬಣ. ಶನಿ ಯಾರಿಗೆ ಬಿಟ್ಟಿದ್ದಾನೆ ಹೇಳಿ? ಪ್ರತಿಯೊಬ್ಬರಿಗೆ ಶನಿ ಕಾಟ ಇದ್ದೇ ಇರುತ್ತೆ. ಒಬ್ಬ ಒಬ್ಬ ಒಂದಿಲ್ಲ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ನಾವು ಯಾವತ್ತಿಗೆ ತಾಳ್ಮೆದಿಂದಿರಬೇಕು, ಟೆನ್ಷನ್ ತಗೋಬಾರ್ದು, ಆಲೋಚನೆ ಮಾಡಬಾರ್ದು. ನಿಧಾನಂ ಪ್ರಧಾನ ಅಂತ ಹೇಳ್ತೀವಿ ನಾವು. ಎಷ್ಟು ನಿಧಾನವಾಗಿರ್ತೀವಿ ನಮ್ಮ ಕೆಲಸ ಅಷ್ಟೇ ಒಳ್ಳೇದಾಗುತ್ತೆ. ಅಯ್ಯೋ ಧನ ಮಕರ ರಾಶಿಯವರು ಬಿಡಿ, ಅದು ಏನಾಗುತ್ತೋ ನುಗ್ಗಿ ಬಿಡ್ತೀನಿ, ಏನಾಗುತ್ತೋ ಮಾಡಿ ಬಿಡ್ತೀನಿ, ಏನಾಗುತ್ತೋ ನೋಡಿ ಬಿಡ್ತೀನಿ, ಯಾವತ್ತಿಗೆ ಮುಂದೆ ಆಲೋಚನೆ ಮಾಡಬೇಡಿ. ಯಾಕಂದರೆ ಹಿಂದೆ ಗುರು ಇದ್ದರೆ ಮುಂದೆ ಗುರಿ ಇರ್ತದೆ. ಈ ಮಕರ ರಾಶಿ ಪ್ರಕಾರದಲ್ಲಿ ಮನೆ ಕಟ್ಟ ಯೋಗ ತುಂಬ ಚೆನ್ನಾಗಿದೆ. ಮನೆ ಕಟ್ಟೆ ಕಟ್ತೀರಿ, ಸಾಲ ಆದ್ರೆ ಚಿಂತೆ ಇಲ್ಲ, ಸಾಲ ಪರಿಹಾರ ಆಗುತ್ತೆ ಮಕರ ರಾಶಿಯವರು. ನಿಮ್ಮ ನಂಬಿದಂಥ ವ್ಯಕ್ತಿ ನಿಮ್ಗೆ ಸಾಥ್ ಕೊಡ್ತಾನ, ನಂಬಿದಂಥ ಒಂದು ಹುಡುಗಿ ಇಷ್ಟಪಟ್ಟಿದ್ರಿ, ಲವ್ ಮಾಡ್ತಾ ಇದ್ರಿ, ಈ ಮಕರ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರಲ್ಲಿ ನೂರಕ್ಕೂ ನೂರು ನಿಮ್ಗೆ ಸಕ್ಸಸ್ ಆಗ್ತದೆ. ಲಕ್ಷ್ಮಿ ಬಗ್ಗೆ ಕೈ ಸೇರ್ತದೆ, ಯಾವ್ರದ ಬಗ್ಗೆ ಅನುಕೂಲ ಆಗುತ್ತೆ, ನೀವು ಇಡದಂಥ ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಗೌರ್ಮೆಂಟ್ ಜಾಬು ಮತ್ತು ವ್ಯಾಪಾರ, ಹೂವಿನ ವ್ಯಾಪಾರ, ಮತ್ತು ನೋಡಬೇಕಂದ್ರೆ ಭೂಮಿಗೆ ತಗೊಂಡವರು, ರಿಯಲ್ ಎಸ್ಟೇಟ್, ಫೈನಾನ್ಸ್ ಬಗ್ಗೆ ಇಂಥ ಇಂಥ ಸಮಸ್ಯೆಗಳಿದ್ದವರಿಗೆ ನೂರಕ್ಕೂ ನೂರು ಮಕರ ರಾಶಿಯವರು ನಿಮ್ಗೆ ಖಂಡಿತ ಕೈಗೂಡುತ್ತೆ. ಭಯ ಬಿಡಬೇಕಾಗಿಲ್ಲ, ಆಲೋಚನೆ ಮಾಡಬೇಕಾಗಿಲ್ಲ. ಮನೆ ದೇವರಿಗೆ ನಂಬಿ, ಕುಲದೇವರಿಗೆ ನಂಬಿ. ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ಕೇಳಬೇಕಂದ್ರೆ ನಮ್ಮನ್ನು ನೇರವಾಗಿ ದಿಟ್ಟವಾಗಿ ನಮ್ಮ ಭಕ್ತಾದಿಗಳು ಚೆನ್ನಾಗಿರ್ಬೇಕಂತ ನಮ್ಮ ಆಸೆ. ಒಂದು ಟೈಮ್ ನೀವು ಕರೆ ಮಾಡಿ, ಒಂದು ಟೈಮ್ ಕಾಲ್ ಮಾಡಿ, ನಿಮ್ಮಂತ್ರ ಏನೂ ಸಮಸ್ಯೆ ಬಂದರೆ ನಮ್ಮ ಕಡೆ ಪರಿಹಾರ ಇದ್ದೇ ಇದೆ, ಪರಿಹಾರ ಮಾಡಿಕೊಡ್ತೀವಿ. ನಿಮ್ಗೆಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.